ಸ್ನೇಹಿತರೆ, ನಿಮಗೆ ಇಂಗ್ಲೀಷಲ್ಲಿ ತುಂಬ ಕಷ್ಟ ಅನಿಸೋ ಪದಗಳು ಯಾವುದು? ಇಂಗ್ಲೀಷಲ್ಲಿ ಬಹಳಷ್ಟು ಪದಗಳು ತುಂಬ ಕಷ್ಟ ಅಂತ ಅನ್ಸುತ್ತೆ ಓದಲಿಕ್ಕೆ. ಯಾಕೆಂದರೆ ನಾವು ಒಂದು ಪ್ಯಾಟರ್ನ್ ಫಾಲೋ ಮಾಡ್ತಾ ಇರ್ತೀವಿ, ಅದು ಅದೇ ಥರ ಇರೋದಿಲ್ಲ, ಅದು ಬೇರೆ ಥರ ಇರುತ್ತೆ. ಅದು ಹೇಗೆ, ಅದು ಯಾಕದು ಬೇರೆ ಥರ ಇರುತ್ತೆ, ಯಾಕೆ ಅದಕ್ಕೆ ನಾವು ಪ್ರೊನೌನ್ಸಿಯೇಷನ್ ಬೇರೆ ಥರ ಹೇಳಬೇಕು? ಅದಕ್ಕೆ ಕಾರಣ ಇದೆ. ಇಂಗ್ಲೀಷಲ್ಲಿ ನಾವು ಫೋನಿಕ್ಸು, ಬ್ಲೆಂಡಿಂಗ್ಸು ಸುಮಾರು ವಿಷಯಗಳಿದೆ ಓದಲಿಕ್ಕೆ. ಅದರಲ್ಲಿ ಫೋನೋಗ್ರಾಮ್ ಅಂತ ಒಂದು ವಿಷಯ ಇದೆ. ಫೋನೋಗ್ರಾಮ್ ಅಂದರೆ ಎರಡು ಸ್ವರಗಳು ಒಟ್ಟಿಗೆ ಬಂದಾಗ ಅದು ಅದರ ಸೌಂಡ್ ಚೇಂಜ್ ಮಾಡುತ್ತೆ. ಓಕೆ, ಸೊ ಅದು ಹೇಗೆ ಸೌಂಡ್ ಚೇಂಜ್ ಮಾಡುತ್ತೆ, ಅದನ್ನು ಯಾವ ಥರ ಓದಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಇಲ್ಲಾಂದ್ರೆ ನಿಮಗೆ ಏನೂ ಅರ್ಥ ಆಗೋದಿಲ್ಲ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Okay, so without any further ado, let's dive into the video. Alright ಸ್ನೇಹಿತರೆ, ನಾನು ಆಗಲೇ ಹೇಳಿದಾಗೆ ಇಂಗ್ಲೀಷಲ್ಲಿ ಬಹಳ ಕಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ just because of this phonograms. ಇದಕ್ಕೆ ನಾವು ಫೋನೋಗ್ರಾಮ್ ಅಂತ ಹೇಳ್ತೀವಿ. ಫೋನೋಗ್ರಾಮ್ ಅಂದರೆ ಎರಡು ಸ್ವರಗಳು ಒಟ್ಟಿಗೆ ಬಂದಾಗ ಅದಕ್ಕೆ ಡೈಗ್ರಾಫ್ ಅಂತಲೂ ಹೇಳ್ತೀವಿ. ಬಟ್ ಕಾನ್ಸನೆಂಟ್ ಡೈಗ್ರಾಫ್ ಬೇರೆ, ಫೋನೋಗ್ರಾಮ್ಸ್ ಬೇರೆ ಇರುತ್ತೆ. ಓಕೆ, ಸೊ ಎರಡು ಸ್ವರಗಳು ಒಟ್ಟಿಗೆ ಬಂದಿದೆ. I E ಬರ್ಬೋದು, ಇ ಐ ಬರ್ಬೋದು, ಎ ಓ ಬರ್ಬೋದು, ಎ ಯು ಬರ್ಬೋದು, ಓ ಯು ಬರ್ಬೋದು, ಓ ಡಬ್ಲ್ಯೂ ಬರ್ಬೋದು, ಏನು ಬೇಕಾದರೂ ಬರ್ಬೋದು. ಅವೆರಡು ಬಂದಾಗ ನಾವು ಅವೆರಡು ಅಕ್ಷರಗಳ ಶಬ್ದ ಏನಿದೆ ಅದು ಬೇರೆ ಬೇರೆ ಥರ ಇರುತ್ತೆ. ಅದನ್ನು ಕೂಡಿಸಿ ಓದಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಎಕ್ಸ್ಟ್ರಾ ಅಥವಾ ಬೇರೆ ಥರ ಸೌಂಡ್ ಮಾಡಬೇಕಾಗುತ್ತೆ. ಓಕೆ, ಸೊ ಇದರಲ್ಲಿ ಈ ವಿಡಿಯೋದಲ್ಲಿ ನಾವು ಏನು ಅಂತ ನೋಡೋಣ. ಅದು ಈಗ ಇಲ್ಲಿ ನಿಮ್ಮ ಓ ಓ ವೈ ಅಂತಿದೆ, ಸಾರಿ ಓ ಐ ಅಂತಿದೆ. ಇಲ್ಲಿ ನಾವು ತಗೊಂಡಿರೋದು ಓ ಐ ಅಂತಿದೆ. ಓ ಐ ಅಂತ ಬಂದಾಗ ಜಾಸ್ತಿ ಏನು ಪ್ರೊನೌನ್ಸಿಯೇಷನ್ ಚೇಂಜ್ ಆಗೋದಿಲ್ಲ. ಓಗೆ ನಾವು ಓ ಓ ಅಂತಲೇ ಹೇಳ್ತೀವಿ, ಐಗೆ ನಾವು ಐ ಅಂತ ಹೇಳಲ್ಲ, ಓ ಐ ಅಂತ ಹೇಳಲ್ಲ, ಐಗೆ ನಾವು ಇ ಅಂತ ಹೇಳ್ತೀವಿ, O I. Okay, so O I ಅಂತ ಬಂದಾಗ ನೋಡಿ, ಗಮನ ದಯವಿಟ್ಟು ಇದನ್ನು ಗಮನಿಸಿ. This is phonograms. ಇದಕ್ಕೆ ನಾವು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ. ಓ ಐ ಬಂದಾಗ ಓ ಐ ಅಂತ ಹೇಳಬೇಕು, right? O I. Okay, so example ನೋಡಿ, ಆಯಿಲ್. ಓಯ್ ಅಂದರೆ ಓಯ್ ಅಂತ ಹೇಳಿ, ಓಯಿಲ್ ಅಂತ ಹೇಳೋದು ಬೇಡ, ಆಯಿಲ್. ಆ ಬರೆಯೋಕ್ಕಾಗಲ್ಲ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಇಂಗ್ಲೀಷಲ್ಲಿ ನಾವು ಕನ್ನಡದಲ್ಲಿ ಆ ಬರೆದ್ರೆ ಇದು ಆ ಆಗ್ಬಿಡುತ್ತೆ. So oil, coil, boil, foil. ಓದೋದು ಹೇಗಿದ್ದನ್ನು ನೀವು? ಈಗ ನಾನು ಓಯ್ ಆಯ್ ಅಂತ ಹೇಳಿದೆ, ಇದನ್ನು ಆಯ್ ಅಂತ ತಗೊಳ್ಳಿ. ಓ ಐ ಎಲ್ಲಿದೆ ಅಲ್ಲಿ ಮಾತ್ರ ಆಯ್ ಅಂತ ಹೇಳಬೇಕು. ಓಕೆ, ಸೊ ಈಗ ಆಮೇಲೆ ಎಲ್ಲಿದೆ, ಎಲ್ಲಿಗೆ ಎಲ್ಲ ಅಂತಲೇ ಹೇಳಬೇಕು, ನೀವು ಎಲ್ಲಿಗೆ ಇಲ್, ರೈಟ್? ಈಗ ಕಾಯಿಲ್ ಅಂತಿದೆ, ಕಾಯಿಲ್ ಹೆಂಗೆ ಓದ್ತೀರಾ? ಕ ಕಾಯಿಲ್ ಅಂತ ಓದಬೇಕಾದ್ರೆ ನೀವು ಇದನ್ನು ಕ, ಈ ಓ ಐನ ಓಯ್, ಆಮೇಲೆ ಈ ಎಲ್ಲ ಎಲ್ಲೇ ಹಾಕೋಬೇಕು. ಅವಾಗ ಏನಾಗುತ್ತೆ? ಕಾಯಿಲ್. ಓಕೆ, ರೈಟ್. ಹಾಗೆ ಇದು ಆಯಿಲ್, ಸಾಯಿಲ್, ಪ ಆಯ್ ಇಂಟ್, ಪಾಯಿಂಟ್, ಆ ಥರನೇ ಓದಬೇಕು. ಆಯ್, ಜ ಆಯ್ ಇನ್, ಜಾಯಿನ್, ವ ಆಯ್ಸ್, ವಾಯ್ಸ್, ಚ ಆಯ್ಸ್, ಚಾಯ್ಸ್. ಯಾವಾಗಲೂ ಇದೇ ಥರ ಓದೋ ಅಭ್ಯಾಸ ಮಾಡ್ಕೊಳ್ಳಿ ಸ್ಟಾರ್ಟಿಂಗ್ ಹಂತದಲ್ಲಿ. ನ್ ಆಯ್ಸ್, ನಾಯ್ಸ್, ಪ ಆಯ್ಸನ್, ಪಾಯ್ಸನ್, ಅ ವಾಯ್ಡ್, ಅವಾಯ್ಡ್, ಸ್ಪಾಯ್ಲ್, ಮ್ ಆಯ್ಸ್ಟ್, ಮಾಯ್ಸ್ಟ್, ಕ್ ಆಯಿನ್, ಕಾಯಿನ್, ಟ್ ಆಯ್ಲೆಟ್, ಟಾಯ್ಲೆಟ್, ಹೆರೋಯಿನ್, ಹೆರೋಯಿನ್, ಥೈರಾಯಿಡ್, ಥೈರಾಯ್ಡ್. ಇಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ, ಇದು ಸಪರೇಟ್ ಆಗುತ್ತೆ. ಕೋ ಮತ್ತು ಇನ್ಸಿಡೆನ್ಸ್ ಸಪರೇಟ್ ಆಗುತ್ತೆ. ಇದು. ಇಲ್ಲಿ ಕೋ ಇನ್ಸಿಡೆನ್ಸ್ ಅಂತ ಹೇಳಬೇಕಿದ್ರು. ಆಮೇಲೆ ಇಲ್ಲಿ auto immune. So auto immune, ಅಲ್ಲಿ ಓ ಐ ಬಂದು ಓಯ್, ಆಟೋ ಇ ಅಂತ ಬರಲ್ಲ, ಆಟೋ ಇಮ್ಯೂನ್ ಅಂತ ಹೇಳಬೇಕು. ನೆಕ್ಸ್ಟ್ ನೋಡಿ, ಹೀರೋಯಿನ್, ಹೀರೋಯಿನ್. ಅರ್ಥ ಆಯ್ತಾ? ಎಸ್, ಓಕೆ. ಸೊ ಇದನ್ನು ಒಂದ್ಸಲ ನೀವು ಹೇಳಕ್ಕೆ ಟ್ರೈ ಮಾಡಿ. ರೈಟ್, ಇದೇ ಹೇಳ್ತೀವಿ ಆಯಿಲ್, ಇದು coil, this one boil, foil, ಇದು ಸಾಯಿಲ್, ಪಾಯಿಂಟ್. ಎಲ್ಲ ಸೌಂಡ್ ಓಯ್ ಅಂತ ಹಾಕಿ. ಜಾಯಿನ್, ಇದು ವಾಯ್ಸ್, ಚಾಯ್ಸ್, ಇದು ನಾಯ್ಸ್, ಪಾಯ್ಸನ್, ಅವಾಯ್ಡ್, ಇದು ಸ್ಪಾಯ್ಲ್, this one moist, ಇದು ಕಾಯಿನ್, ಟಾಯ್ಲೆಟ್, ಇದು ಹೆರಾಯಿನ್, ಇದು ಥೈರಾಯ್ಡ್. ಅಂದರೆ ಓ ನಾನು ಫೋನೋಗ್ರಾಮ್ ಅಂತ ಏನೇನು ಹೇಳ್ತೀನಿ ಅದಕ್ಕೆ ನನಗೆ ಸಾಧ್ಯವಾಗಿರೋಷ್ಟು ಪದಗಳನ್ನು ನಾನು ಹುಡುಕಿ ಇದರಲ್ಲಿ ಹಾಕಿದ್ದೀನಿ ನಿಮಗೆ. ಓಕೆ, ಸೊ ಇದು ಬಿಟ್ಟು ಬೇರೆನೂ ಪದಗಳು ಬರ್ಬೋದು, ಬಟ್ ಆದಷ್ಟು ನಾನು ಹಾಕಿದ್ದೀನಿ. ಕೋ ಇನ್ಸಿಡೆನ್ಸ್, ಆಟೋ ಇಮ್ಯೂನ್. ಇಲ್ಲಿ ಒಂದು ಡಿಫ್ರೆನ್ಸ್ ಇದೆ, ಇದು ಹೀರೋಯಿನ್, ಇದು ಹೆರಾಯಿನ್. ಯಾಕೆಂದರೆ ಇಲ್ಲಿ ಇ ಇಲ್ಲ, ಇಲ್ಲಿ ಕೊನೆಯಲ್ಲಿ ಇ ಇದೆ ನೋಡಿ, ಇ. ಇಲ್ಲಿ ಇ ಇರೋದ್ರಿಂದ ಇದನ್ನು ಹೀರೋಯಿನ್, ಇಲ್ಲಿ ಇಲ್ಲದೆ ಇರೋದ್ರಿಂದ ಹೆರಾಯಿನ್. ಓಕೆ, ಯಾ ಗೊತ್ತಾಯ್ತಲ್ಲ ನಿಮಗೆ? Let's see. Okay, next ನೋಡೋಣ. ಈಗ ಓ ಐ ನೋಡಿದ್ವಿ, ಇಲ್ಲೇನು ನೋಡಿದ್ವಿ? ಓ I, O I ಅಲ್ವಾ? ಬಟ್ ಇಲ್ಲಿ ನೆಕ್ಸ್ಟ್ ಯಾವುದಿದೆ ನೋಡಿ, I O. I O, yes, I O ಬಂದಾಗ ಹೆಂಗೆ ಹೇಳಬೇಕು ನೋಡೋಣ. I O ಬಂದಾಗ ಸ್ವಲ್ಪ ಚೇಂಜ್ ಇದೆ. I O ಬಂದಾಗ ನಮಗೆ ಓ ಅಂತ ನಾವು ಹೇಳಲ್ಲ, ಯಾ ಅಂತ ಹೇಳ್ತೀವಿ, ಅಥವಾ ಅಯ, ಅಥವಾ ಅಯ. ಇಲ್ಲಿ ನೋಡಿ, ಇಯೋ, ಪೋ, ಲಿಯೋ, ಪೋಲಿಯೋ, ಫೋ, ಲಿಯೋ, ಫೋಲಿಯೋ, ರೈಟ್? ಸಿ ನ ರಿಯೋ, ಸ್ಯಾನ ಸಿನಾರಿಯೋ. ನಾವಿಲ್ಲಿ ಇಯೋ, ಇಯೋ, ಇಯೋ ಎಲ್ಲ ವರ್ಡ್ಸ್ ನಮಗೆ ಇಯೋ ಇಯೋ ಇದೆ. ಇಲ್ಲಿ ನೋಡಿ, ಸ್ಟು ಡಿಯೋ, ಸ್ಟುಡಿಯೋ. ಓಕೆ, ನೆಕ್ಸ್ಟ್ ಇಲ್ಲಿ ರೇ ಡಿಯೋ, ರೇಡಿಯೋ.
O ಡಿಯೋ, audio. So I O ಇದೆ, ನಾವು ಐ ಓಗೆ ನಾವು ಇಒ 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 ಅಂತ ಹೇಳ್ತಾ ಇದೀವಿ, ರೈಟ್? ರೇ ಶಿಯೋ, ರೇಷಿಯೋ. ಇಲ್ಲಿ ಟಿ ಐ ನಾನು ಹೇಳಿದೆ, ಟಿ ಐಗೆ ನಾವು ಶ ಬರುತ್ತೆ ಅಂತ ಹೇಳಿದ್ವಿ, ಅದು ಇದು ಒಂದು ರೇಷಿಯೋ. ಅಥವಾ ನೀವು ಇಲ್ಲಿ ಎನ್ ಹಾಕೊಂಡ್ರೆ ರೇಷನ್ ಆಗುತ್ತೆ, ಇಲ್ಲಿ ಎ ಎಲ್ ಹಾಕೊಂಡ್ರೆ ರ್ಯಾಷನಲ್ ಆಗುತ್ತೆ. ಓಕೆ, ಒಟ್ಟು ಟಿ ಐ ಶ. ಬಟ್ ಇಲ್ಲಿ ರೇಷಿಯೋ ಅಥವಾ ರೇಷೋ ಅಂತ ಹೇಳಿದ್ರು ಸಾಕು, ನೀವು ಶಿಯೋ ಅಂತ ಹೇಳೋ ಅವಶ್ಯಕತೆ ಇಲ್ಲ. Ratio, ratio, ratio. Next ಇಲ್ಲಿ ಇಲ್ಲಿ ಸ್ಪ್ಲಿಟ್ ಮಾಡಬೇಕು ನಾವು, ಬಯೋ ಕೆಮಿಸ್ಟ್ರಿ ಸ್ಪ್ಲಿಟ್ ಮಾಡಬೇಕು, ಬಯೋ ಕೆಮಿಸ್ಟ್ರಿ. ಓಕೆ, ನೆಕ್ಸ್ಟ್ ಇಲ್ಲೇನು ಬರುತ್ತೆ ನೋಡಿ, I O ಬಂದಿದೆ, ಅಯಾನ್, ಅಯಾನ್. ಇಲ್ಲಿ ಎನ್ ತೆಗೆದ್ರೆ ಏನು ಉಳಿಯುತ್ತೆ ನಿಮಗೆ? ಅಯಾ, ಅಯಾ, ರೈಟ್. ಹಾಗೆ ಇದನ್ನು ಸ್ಪ್ಲಿಟ್ ಮಾಡಬೇಕು, ಬಯೋ, ಅಯಾ, ಅಯಾನ್, ಬಯಾಲಜಿ, ಕಾರ್ಡಿಯಾಲಜಿ. ಇಲ್ಲಿ ನಾವು ಏನು ಅಯಾ, ಅಯಾ ಅಂತ ಸೌಂಡ್ ಬರುತ್ತೆ ನಿಮಗೆ. Cardiology, ionise, ionise, iodine, iodine ಅಥವಾ ಅಯೋಡೈನ್. Okay, very simple. ಈ ವರ್ಡ್ಸನ್ನ ಕರೆಕ್ಟಾಗಿ ನಾವು ಫೋಕಸ್ ಮಾಡಬೇಕು. ಆಮೇಲೆ ಅದ್ರ ಅದರಿಂದ ಬರುವಂಥ ಸೌಂಡನ್ನು ಪದೇ ಪದೇ ನಾವು ಮಾಡೋದ್ರಿಂದ ಮಾತ್ರ ನಿಮಗೆ ಅದೊಂದು ಐಡಿಯಾ ಸಿಗುತ್ತೆ. ಓಕೆ, ಈಗ ನೆಕ್ಸ್ಟ್ ವರ್ಡ್ಸ್ ಏನಿದೆ ನೋಡೋಣ, ಅಥವಾ ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿ. ಓಕೆ, ಸೊ ಇದನ್ನು ಹೇಳಿ ಟ್ರೈ ಮಾಡಿ. ರೈಟ್, ಇದು ಹೇಗೆ ಹೇಳ್ಬೋದು? ಪೋ ಲಿಯೋ, ಪೋಲಿಯೋ. ನೆಕ್ಸ್ಟ್ ಇದು ಫೋ ಲಿಯೋ, ಫೋಲಿಯೋ. ಇದು ಪೋಲಿಯೋ, ಫೋಲಿಯೋ ಎರಡು ಡಿಫರೆಂಟ್ ಇದೆ, ಪಿ ಮತ್ತು ಎಫ್. ಓಕೆ, ಇದು ಸಿನಾರಿಯೋ. ಸೊ ಸಿ ಸೈಲೆಂಟ್ ಆಗಿರುತ್ತೆ ಇಲ್ಲಿ, ಸಿನಾರಿಯೋ. ನೆಕ್ಸ್ಟ್ ಇದು ಸ್ಟುಡಿಯೋ, ರೈಟ್? ಇದು ರೇಡಿಯೋ, ಇದು audio. This one ratio or ratio, this one biochemistry, ion, biology, cardiology, ionise, iodine. Okay, you can take the screenshot. All right, ಈಗ ನೆಕ್ಸ್ಟು ನೆಕ್ಸ್ಟ್ ನೋಡಿ, this is quite interesting. ಇಲ್ಲಿ ನೆಕ್ಸ್ಟ್ ವರ್ಡ್ ಬಂದು, ಅಲ್ಲ, ನೆಕ್ಸ್ಟ್ ಫೋನೋಗ್ರಾಮ್ ಬಂದು ಡಬಲ್ ಓ. ತುಂಬ ಕಡೆ ನಿಮಗೆ ಡಬಲ್ ಓ ಬರೋದನ್ನು ನೋಡಿರ್ತೀರ. ಡಬಲ್ ಓ ಬಂದಾಗ ಒಂದು ಸೌಂಡ್ ಏನು ಬರುತ್ತೆ ಅಂದರೆ ಊ ಅಂತ ಬರುತ್ತೆ, ಚಿಕ್ಕ ಉ ಉ ಅಂತ ಬರುತ್ತೆ. ಎರಡನೇದು ಊ ಅಂತ ಬರುತ್ತೆ, ಊ. ಇನ್ನು ಕೆಲವು ವಿಚಿತ್ರವಾಗಿ ಬರುತ್ತೆ, ಓ ಅಂತ ಬರುತ್ತೆ ಮತ್ತು ಅ ಅಂತ ಬರುತ್ತೆ. ಯಾವುದು ಅಂತ ನೋಡೋಣ. ಇಲ್ಲಿ ನೋಡಿ, ಇದನ್ನು ನಾವು ಡಬಲ್ ಓ ಇದೆ, ಇಲ್ಲಿ ಚಿಕ್ಕ ಹೂ ಹಾಕಬೇಕು. ಬುಕ್, ಉಕ್, ಉ, ಚಿಕ್ಕ ಬೂಕಲ್ಲ, ಬುಕ್. ಇದು ಲುಕ್, ಇದು ಶುಕ್, ಎಲ್ಲ ಸಣ್ಣದಾಗಿ ಉಕ್ ಉಕ್ ಅಂತ ಬರುತ್ತೆ ನೋಡಿ. Cook, took, hook, stood, wood, hood, good, wool, foot. Okay, so ಇದೆಲ್ಲ ಯಾವ ಸೌಂಡ್? ಇದು ಸಣ್ಣ ಸೌಂಡು, ಉ ಉ ಉ, ಇವಿಷ್ಟು.
ಈ ಕಡೆ ಇರೋದೆಲ್ಲ ನಿಮಗೆ ಉ ಉ ಅಂತ ಬರುತ್ತೆ. Stood, wood, hood, good, wool, foot. ನಾವು ಎಳೆಯೋದಿಲ್ಲ, ಬಟ್ ಇಲ್ಲಿ ಫೂಲ್ ಎಳಿಬೇಕು. Fool, stool, root, roof, tool, moon, spoon, room, bloom, shampoo, shampoo ಇವು, bamboo, scooter. Okay, next cool, choose, soon, saloon, tattoo, noodles. So ಎಲ್ಲ ನಿಮಗೆ ಊ ಅಂತ ದೀರ್ಘ ಎಳೆಯೋದು ಊ. ಇಲ್ಲಿ ಉ, ಇಲ್ಲಿ ಊ, ಉ ಊ. Stood, wood, hood, good, fool, stool, root, roof. So ಅದು ಊ ಅನ್ನೋದನ್ನ ಪ್ರೊನೌನ್ಸ್ ಮಾಡಬೇಕಲ್ಲಿ. ಓಕೆ, ಗೊತ್ತಾಯ್ತಲ್ಲ? ಬಟ್ ಆದರೆ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ವಿಚಿತ್ರವಾಗಿದೆ. ಡಬಲ್ ಓ ಆರ್ ಇದೆ, ಡಿ ಡಬಲ್ ಓ ಆರ್. ಇದನ್ನು ಡೂರ್ ಅಂತ ಓದ್ತೀರಾ? ಇಲ್ಲ, ಅದನ್ನೇನು ಓದಬೇಕು? ಡೋರ್ ಅಂತ ಓದಬೇಕು. F L O O R, ಇದನ್ನು ಫ್ಲೂರ್ ಅಂತ ಓದ್ತೀರಾ? ಇಲ್ಲ, ಫ್ಲೋರ್ ಅಂತ ಓದಬೇಕು. ಪಿ ಒ ಓ ಆರ್, ಅದನ್ನು ಪೂ ಪೂ ಇದನ್ನು ಎರಡು ಪ್ರೊನೌನ್ಸಿಯೇಷನ್ ಇದೆ. ಪೂರ್, ಪೂರ್ ಅಂತಲೂ ಹೇಳ್ಬೋದು, ಬಟ್ ಇದು ಫೋರ್, ಫೋ ಮತ್ತು ಪೂರ್ ಎರಡು ಪ್ರೊನೌನ್ಸಿಯೇಷನ್ ಇದೆ. ಓಕೆ, ಇದು B L O O D blood ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ಬ್ಲಡ್. ಹೇಗೆ? ಬ್ಲಡ್, ಬ್ಲಡ್ ಆ ಸೌಂಡ್ ಬರುತ್ತೆ. F L O O D ಫ್ಲೂಡಾ? ಇಲ್ಲ, ಫ್ಲಡ್. ಓಕೆ, ಸೊ ಈ ಎರಡು ಅಕ್ಷರಗಳಲ್ಲಿ ನಮಗೆ ಅ ಸೌಂಡ್ ಬರುತ್ತೆ, ಈ ಮೂರು ಅಕ್ಷರಗಳಲ್ಲಿ ಓ ಸೌಂಡ್ ಬರುತ್ತೆ. Okay, got it? Is that clear? Okay, so ಇದನ್ನು ಪ್ರಾಕ್ಟೀಸ್ ಮಾಡೋಣ. ಹಾಂ, ಇದನ್ನು ಹೇಳಿ ಟ್ರೈ ಮಾಡಿ. ಇದೇನಿದು? ಬುಕ್. ಇದು ಲುಕ್, ಇದು ಶುಕ್, ಇದು ಕುಕ್, ಇದು ಟುಕ್, ಇದು ಓಕೆ, ಇದು stood, wood, hood, good, wool, foot. Next ಇದು ಫೂಲ್, ಇದು ಸ್ಟೂಲ್, ಇದು root, roof, tool, moon, spoon, room, bloom, shampoo. ನೀವು ಹೇಳಕ್ಕೆ ಟ್ರೈ ಮಾಡಿ, ನಾನು ಆಮೇಲೆ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ ಕನ್ನಡದ್ದು. ಬ್ಯಾಂಬೂ, ಸ್ಕೂಟರ್, ಕೂಲ್, ಇದು choose, soon, saloon, tattoo, noodles. Okay, ಇದಕ್ಕೇನು ಹೇಳ್ಬೇಕು ನಾವು? ಡೂರ್ ಅಂತ ಹೇಳ್ತೀವಾ? ಇಲ್ಲ, ಡೋರ್. ಇದು ಫ್ಲೋರ್, ಇದು pour, blood, flood. Okay, right, okay, right. ನೋಡಿ, ಮುಂದಿನ ವಿಡಿಯೋದಲ್ಲಿ ನಾವು ಓ ಆರ್ನ ನೋಡೋಣ. ಓ ಆರ್ ಇನ್ನೂ ಭಾಳಷ್ಟಿದ್ದಾವೆ. ಓಕೆ, ಫೋನೋಗ್ರಾಮ್ಸ್ ಇನ್ನೂ ತುಂಬ ಇದೆ. ಒಟ್ಟು ಎಂಬತ್ತು ಫೋನೋಗ್ರಾಮ್ಸ್, ಎಪ್ಪತ್ತೆಂಟು ಎಂಬತ್ತು ಫೋನೋಗ್ರಾಮ್ಸ್ ಇದ್ದಾವೆ. ಓಕೆ, ಅದನ್ನು ಕರೆಕ್ಟಾಗಿ ಸ್ವಲ್ಪ ಕಷ್ಟ ಇದೆ ಓದಲಿಕ್ಕೆ, ಪದಗಳು ಕೆಲವು ನೆನ್ಪಿಟ್ಕೋಬೇಕು, ಬಟ್ ಅದಷ್ಟು ಕರೆಕ್ಟಾಗಿ ಕಲ್ತ್ಬಿಟ್ರೆ ನಿಮಗೆ ಇಂಗ್ಲೀಷು ಈಸಿಯಾಗಿ ಓದೋಕ್ಕೆ ಮತ್ತು ಬರೆಯೋಕ್ಕೆ ಆಗುತ್ತೆ. Right, okay, thank you so much for watching this video. ಈ ವಿಡಿಯೋನ ನೋಡಿದ ಎಲ್ಲರ ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ಥ್ಯಾಂಕ್ಸನ್ನು ಹೇಳ್ತೇನೆ. Thank you so much for watching this video and I hope you enjoy this video. ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗ ಈಗಲೇ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಿದೆ? ಓಕೆ, ಲೈಕ್ ಕೊಟ್ಟು ಲೈಕ್ ಕೊಟ್ಬಿಡಿ ಆ್ಯಂಡ್ ಶೇರ್ ಮಾಡಿ. ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ನೀವು ನನಗೆ ಕೊಡೋ ಕೊಡೋ ಪ್ರೋತ್ಸಾಹ. Okay, yes, okay, bye, take care, keep watching my videos until my next video uploads. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಬೇರೆ ವಿಡಿಯೋಸ್ ನೋಡ್ತಾ ಇರಿ. Okay, yes.